Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ ಅಂತ ಹೇಳಿ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೀವಿನ್ನು ನೋಡಿ, ನೀವು ಮೊದಲನೇ ಬಾರಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದಿನ ನಾವು ಒಂದು ಅದ್ಭುತವಾಗಿರುವಂಥ ಒಂದು ಮಹತ್ವದ ಲಕ್ಷಣಗಳಿರುವಂತಹ ನಕ್ಷತ್ರದಲ್ಲಿ ಹುಟ್ಟಿರುವಂಥ ಈ ಜಾತಕದ ಗುಣ ಗುಣ ಸ್ವಭಾವವೇನು, ಯಾವ ಪ್ರೊಫೆಷನ್ಸ್ ಇವರಿಗೆ ಅನುಕೂಲವಾಗುತ್ತೆ, ಯಾವ ವಿಷಯಗಳಲ್ಲಿ ಮುಂಜಾಗ್ರತೆ ಕ್ರಮ ತಗೋಬೇಕು ಮತ್ತು ಯಾವ ಪರಿಹಾರಗಳನ್ನು ಇವರ ಜೀವನದಲ್ಲಿ ಮಾಡಿದರೆ ಅನುಕೂಲವಾಗಿರುತ್ತೆ ಅಂತ ನಾಲ್ಕು ಪಾದಗಳಲ್ಲಿ ಜನಿಸಿರುವಂಥ ಶತಭಿಷ ನಕ್ಷತ್ರದಲ್ಲಿ ಜನಿಸಿರುವಂಥ ಜಾತಕದವರ ಸಂಪೂರ್ಣ ಜೀವನ ವಿಧಾನವನ್ನು ನಾವು ಪರಿಚಯ ಮಾಡೋದಕ್ಕೆ ಈ ವಿಡಿಯೋ ಮುಖಾಂತರ ಪ್ರಯತ್ನ ಮಾಡ್ತಾ ಇದ್ದೇವೆ. ಅಂದರೆ ಶತಭಿಷ ನಕ್ಷತ್ರ ಮುಖ್ಯವಾಗಿ ಕುಂಭರಾಶಿಯಲ್ಲಿ ಸಂಚಾರ ಮಾಡುವಂತಹ ಒಂದು ನಕ್ಷತ್ರವಾಗಿರುತ್ತೆ. ಶತಭಿಷ ನಕ್ಷತ್ರ ಈ ಇಪ್ಪತ್ತೇಳು ನಕ್ಷತ್ರಗಳಲ್ಲಿ ದ್ವಾದಶ ರಾಶಿಗಳು ಇದ್ವಿ ಇದೆಯಲ್ವಾ? ಈ ದ್ವಾಶ ದ್ವಾದಶ ರಾಶಿಗಳಿಗೆ ಇಪ್ಪತ್ತೇಳು ನಕ್ಷತ್ರಗಳಲ್ಲಿ ಇಪ್ಪತ್ನಾಲ್ಕನೇ ನಕ್ಷತ್ರವು ಶತಭಿಷ ನಕ್ಷತ್ರ ಆಗಿರುತ್ತೆ. ನಕ್ಷತ್ರದ ನಂಬರ್ ಬಂದು ಇಪ್ಪತ್ನಾಲ್ಕು ಆಗಿರುತ್ತೆ. ನಾವು ಎರಡು ಮತ್ತು ನಾಲ್ಕು ಈ ಎರಡನ್ನೂ ಕೂಡಿದಾಗ ಆರು ನಂಬರ್ ಬರುತ್ತೆ. ಈ ಆರು ಬಂದು ಮುಖ್ಯವಾಗಿ ಶುಕ್ರನ ನಂಬರ್, ಅಂದರೆ ಶುಕ್ರನ ಕೆಲವೊಂದು ವಿಷಯಗಳು ಇರುವಂತಹ ಕೆಲವೊಂದು ಕಾರಕತ್ವಗಳು ಸಿಗುವಂಥ ಒಂದು ನಂಬರ್ ಆರನೇ ನಂಬರ್ ಆಗಿರುತ್ತೆ. ಈ ನಕ್ಷತ್ರದಲ್ಲಿ ಮುಖ್ಯವಾಗಿ ಜನಿಸಿರುವಂತಹ ಜಾತಕದವರ ಕೆಲವೊಂದು ವಿಷಯಗಳನ್ನು ತಿಳ್ಕೊಳ್ಳೋಕೆ ಮುಂಚೆ ಮುಖ್ಯವಾಗಿ ಈ ಶತಭಿಷ ನಕ್ಷತ್ರದ ಒಂದು ವಿಶೇಷ ಏನೆಂದರೆ, ಕೆಲವೊಂದು ನಕ್ಷತ್ರಗಳಿಗೆ ಕೆಲವೊಂದು ಕಾರಕತ್ವಗಳು, ಕೆಲವೊಂದು ಪರಿಣಾಮ ಕಾರ್ಯಗಳು, ಒಂದು ಚರಿತ್ರೆ ಇರುತ್ತೆ. ಮುಖ್ಯವಾಗಿ ತುಂಬ ಪ್ರಭಾವಿಯಾಗಿರುವಂತಹ ನಕ್ಷತ್ರ ಇರುವಂಥ ಇಪ್ಪತ್ತೇಳು ನಕ್ಷತ್ರಗಳಲ್ಲಿ ಒಂದು ಪ್ರಭಾವಿತ ಮಾಡುವಂತಹ ಒಂದು ಪರಿಣಾಮಕಾರಿಯಾಗಿರುವಂತಹ ಒಂದು ನಕ್ಷತ್ರ ಈ ಶತಭಿಷ ನಕ್ಷತ್ರ ಆಗಿರುತ್ತೆ ಸ್ನೇಹಿತರೆ. ಯಾಕಂದರೆ ಶತ ಅಂದ್ರೇ ಅಂದ್ರೂ ನಕ್ಷತ್ರಗಳ ಅಂಶ ಅಂಶವನ್ನು ಪ್ರಭಾವವನ್ನು ಹೊಂದಿರುವಂಥ ನಕ್ಷತ್ರ ಶತಭಿಷ ನಕ್ಷತ್ರ. ಅದಕ್ಕೆ ಇದನ್ನು ನೂರು ನಕ್ಷತ್ರಗಳ ಅಂಶ ಎಲ್ಲವೂ ಸೇರಿ ಈ ನಕ್ಷತ್ರದಲ್ಲಿ ಇರುವಂತಹ ಕಾರಣದಿಂದಾಗಿ ಮುಖ್ಯವಾಗಿ ಶತಭಿಷ ನಕ್ಷತ್ರ ಅನ್ನೋದು ಹೇಳ್ತಾ ಇರುತ್ತೆ. ನಾ ಶತಭಿಷ ನಕ್ಷತ್ರಕ್ಕೆ ಯಾವ ರೀತಿ ಪ್ರಭಾವ ಇದೆ ಅಂದರೆ, ಈ ನಕ್ಷತ್ರದ ಸಂಖ್ಯೆ ಬಂದು ಇಪ್ಪತ್ನಾಲ್ಕು ಅಂತ ಹೇಳಿದ್ವಲ್ವಾ, ಅದೇ ರೀತಿ ಗಾಯತ್ರಿ ಮಂತ್ರದಲ್ಲಿ ಇರುವಂಥ ಅಕ್ಷರಗಳಲ್ಲಿ ಇಪ್ಪತ್ನಾಲ್ಕು ಗಾಯತ್ರಿ ಮಂತ್ರ ಯಾಕೆ ಬಂತು ಇಲ್ಲಿ ಅಂತ ಹೇಳಿದರೆ, ಈ ಇಪ್ಪತ್ನಾಲ್ಕು ಅಕ್ಷರಗಳಲ್ಲಿರುವಂಥ ಓಂ ಭೂರ್ ಭುವ ಸ್ವಹ ಭುವ ಸುಹ ಭುವ ಸ್ವಹ ಸುವರ್ಲೋಕ ಅಂದರೆ ಹದಿನಾಲ್ಕು ಲೋಕಗಳಲ್ಲಿರುವಂತಹ ದೇವತೆಗಳನ್ನೇ ದೇವತೆಗಳನ್ನು ಅರ್ಪಿಸುವಂತಹ ಈ ಒಂದು ಅದ್ಭುತವಾಗಿರುವಂಥ ಗಾಯತ್ರಿ ಮಂತ್ರದ ಪ್ರಭಾವವು ಶತಭಿಷ ನಕ್ಷತ್ರದವರು ಇವರ ಜೀವನದಲ್ಲಿ ಪ್ರತಿನಿತ್ಯವೂ ಇಪ್ಪತ್ನಾಲ್ಕು ನಕ್ಷತ್ರ ಅಕ್ಷರಗಳ ಇರುವಂಥ ಗಾಯತ್ರಿ ಮಂತ್ರವನ್ನು ಇಪ್ಪತ್ನಾಲ್ಕನೇ ನಕ್ಷತ್ರವಾಗಿರುವಂತಹ ಶುಕ್ರನ ಅಂಶ ಇರುವಂತಹ ನೂರು ನಕ್ಷತ್ರಗಳ ತಾರಗಳು ಅಂಶ ಇರುವಂಥ ಈ ಶತಭಿಷ ನಕ್ಷತ್ರದವರು ಪ್ರತಿದಿನವೂ ಇವರು ಪ್ರತಿದಿನವೂ ಕೂಡ ಗಾಯತ್ರಿ ಮಂತ್ರವನ್ನು ಪಠಣೆ ಮಾಡ್ತಾ ಇದ್ದರೆ ಅದ್ಭುತವಾಗಿರುವಂಥ ಒಂದು ಶಕ್ತಿ ಶತಭಿಷ ನಕ್ಷತ್ರದವರಿಗೆ ಸಿದ್ಧಿಯಾಗುತ್ತೆ ಅಂತ ಹೇಳ್ಬೋದು. ಮತ್ತೊಂದು ವಿಶೇಷವಾಗಿರುವಂಥ ಲಕ್ಷಣ ಏನಂದರೆ ಈ ಶತಭಿಷ ನಕ್ಷತ್ರದವರನ್ನು ಯಾವುದೇ ಕಾರಣಕ್ಕೂ ನೋಯಿಸಬಾರ್ದು, ಕಣ್ಣೀರು ಹಾಕಿಸಬಾರ್ದು. ಮುಖ್ಯವಾಗಿ ಈ ಶತಭಿಷ ನಕ್ಷತ್ರದಲ್ಲಿ ಹುಟ್ಟಿರುವಂತಹ ವ್ಯಕ್ತಿಗಳನ್ನು ಅವಮಾನಿಸಬಾರದು ಅದು ಅಥವಾ ಕೋಪಕ್ಕೆ ಗುರಿ ಮಾಡಬಾರದು. ತುಂಬ ಹುಷಾರಾಗಿರಬೇಕು. ಇವರಿಗೆ ಒಂದು ಅದ್ಭುತವಾಗಿರುವಂಥ ಒಂದು ಅವಶಕ್ತಿ ಪವರ್ ಅನ್ನೋದು ಇರುತ್ತೆ. ಅವರಿಗೆ ಯಾವುದೇ ಆದ ಒಂದು ಪವರ್ ಅನ್ನೋದು ಇರುತ್ತೆ. ಏನಂದರೆ ಇವರು ಏನಾದರೂ ಶಾಪ ಹಾಕಿದರೆ ಅಂದರೆ ಅದರ ಪರಿಣಾಮ ತೀವ್ರವಾಗಿರುತ್ತೆ. ಆದ್ದರಿಂದ ಶತಭಿಷ ನಕ್ಷತ್ರದವರ ಹತ್ರ ನೀವು ಅವರಿಗೆ ಸಾಕಷ್ಟು ಗೌರವವನ್ನು ಕೊಡಿ, ಗೌರವವನ್ನು ತಗೊಳ್ಳಿ. Not only Shatabhisha ನಕ್ಷತ್ರ, ಬೇರೆ ವ್ಯಕ್ತಿಗಳ ಹತ್ರ ಬೇರೆ ನಕ್ಷತ್ರಗಳು ಕೊಡಬಹುದು. ಆದರೆ ಶತಭಿಷ ನಕ್ಷತ್ರಕ್ಕೆ ಅವರು ಕೊಡುವಂತಹ ಕೆಲವೊಂದು ಶಾಪಗಳಿಗೆ ವಿಪರೀತವಾಗಿರುವಂಥ ಒಂದು ಪ್ರಭಾವವಿರುತ್ತೆ. ನೀವು ಅವರೊಂದಿಗೆ ನಡೆದುಕೊಳ್ಳುವಂಥ ವಿಧಾನವು ಮತ್ತು ಮರ್ಯಾದಪೂರ್ವ ಅಂದರೆ ಒಂದು ರೆಸ್ಪೆಕ್ಟ್ಫುಲ್ ನೇಚರಿಂದ ಇವರೊಂದಿಗೆ ನೀವು ವ್ಯವಹಾರಗಳನ್ನು ಮತ್ತು ಮಾತನ್ನು ಆಡಬೇಕಾಗಿರುತ್ತೆ ಅಂತ ಒಂದು ಕಿವಿ ಮಾತನ್ನು ಹೇಳ್ತಾ, ಮುಖ್ಯವಾಗಿ ಶತಭಿಷ ನಕ್ಷತ್ರದಲ್ಲಿ ಹುಟ್ಟಿರುವಂಥ ಜಾತಕದವರ ಒಂದು ವಿಶೇಷವಿರುವಂಥ ಗುಣಲಕ್ಷಣಗಳನ್ನು ನಾವು ನೋಡೋದಾದರೆ, ಮುಖ್ಯವಾಗಿ ಈ ಶತಭಿಷ ನಕ್ಷತ್ರದವರು ಎಲ್ಲ ತಮ್ಮ ಜೀವನದಲ್ಲಿ ಎಲ್ಲ ಸೌಕರ್ಯಗಳನ್ನು ಹೊಂದಿ ಮನೆ, ಒಡವೆ, ವಾಹನಗಳು, ಭೂಮಿ, ಆಸ್ತಿ ಇತ್ಯಾದಿ ಎಲ್ಲ ಸೌಕರ್ಯಗಳನ್ನು ಹೊಂದುತ್ತಾರೆ. ಮತ್ತು ಹುಟ್ಟಿದ ತಕ್ಷಣ ಈ ರೀತಿ ಎಲ್ಲ ಬರುತ್ತಾ ಅಂದರೆ ಇಲ್ಲ. ಮುಖ್ಯವಾಗಿ ಶತಭಿಷ ನಕ್ಷತ್ರದವರು ಸಾಕಷ್ಟು ಜನ ಶತಭಿಷ ನಕ್ಷತ್ರದವರು ತುಂಬ ಕಡು ಬಡತನದಲ್ಲಿ ಜೀವನವನ್ನು ಅಥವಾ ಬಾಲ್ಯದಲ್ಲಿ ಕಡು ಬಡತನವನ್ನು ಅನುಭವಿಸಿ ಹಂತ ಹಂತವಾಗಿ ಅವರು ತಮ್ಮ ಜೀವನದಲ್ಲಿ ಉನ್ನತ ಶಿಖರಗಳನ್ನು, ಉನ್ನತ ಹುದ್ದೆಗಳಿಂದ, ಉನ್ನತವಾಗಿರುವಂತಹ ಕೆಲವೊಂದು ವಿಶೇಷವಾಗಿರುವಂಥ ಅಧಿಕಾರಿಗಳಿಂದ, ಸ್ಥಾನಮಾನಗಳಿಂದ ಇವರು ಹಂತ ಹಂತವಾಗಿ ಜೀವನದಲ್ಲಿ ಉನ್ನತ ಸ್ಥಿತಿಗೆ ಸೇರ್ತಾರೆ. ಅಂದರೆ ಬಡವರೆಲ್ಲ ಹುಟ್ಟಿ ಹುಟ್ಟಿರೋರೆಲ್ಲ ಶತಭಿಷ ಅಂತ ನಾನು ಹೇಳ್ತಾ ಇಲ್ಲ. ಬಟ್ ಶತಭಿಷ ನಕ್ಷತ್ರದಲ್ಲಿ ಹುಟ್ಟಿರುವಂಥ ಅನೇಕರು ಅವರು ಪ್ರ from the bottom of the statue ಅಂತ ಹೇಳ್ತಾರಲ್ವ, ಸ್ಕ್ರ್ಯಾಚ್ ಅಂತ ಹೇಳ್ತೀವಿ. ಅಂದರೆ ಅಷ್ಟು ಕಡು ಬಡತನದಲ್ಲಿ, ವಿದ್ಯಾಭ್ಯಾಸದಲ್ಲಿ ಅಡೆತಡೆಗಳು, ಹಣಕಾಸಿನ ವಿಷಯದಲ್ಲಿ ಅಡೆತಡೆಗಳು, ಕಷ್ಟವನ್ನೆಲ್ಲ ನೋಡಿ ಅರಿತು ಅದರಿಂದ ಬೇರೆ ಬೆಳೆದು ನಾಲ್ಕು ಜನಕ್ಕೆ ಬೆಳಕನ್ನು ನೀಡುವಂಥ ವ್ಯಕ್ತಿಗಳು ಶತಭಿಷ ನಕ್ಷತ್ರದಲ್ಲಿ ನಾವು ಕಾಣಬಹುದು. ಒಳ್ಳೆಯ ಈ ಮುಖ್ಯವಾಗಿ ಈ ನಕ್ಷತ್ರದ ಗುಣ ಬಂದು ರಾಕ್ಷಸ ಗಣವಾಗಿರುತ್ತೆ. ರಾಕ್ಷಸನ ಅಂದರೆ ಇವರು ಏನಾದರೂ ಒಂದು ಹಠ ಛಲ, ಅವನನ್ನು ಕೆಲಸ ಕಂಪ್ಲೀಟ್ ಮಾಡಬೇಕು, ಒಂದು ಗುರಿಯನ್ನು ತಲುಪಬೇಕು ಅಂದರೆ ರಾಕ್ಷಸನ ರೀತಿಯಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಎಜುಕೇಷನ್ ಕಂಪ್ಲೀಟ್ ಮಾಡುವಾಗ ರಾಕ್ಷಸನ ರೀತಿಯಲ್ಲಿ ಅದು ಏನಕ್ಕೆ ಬರಲ್ಲ, ನನ್ನ ಲೈಫಲ್ಲಿ ಸಾಧನೆ ಮಾಡಲೇಬೇಕು ಅಂದರೆ ಆ ಗುರಿಯನ್ನು ತಲುಪಲೇಬೇಕು ಅನ್ನುವಂಥ ಒಂದು ಹಠ ಛಲ, ಆ ಗುಣಗಳು ರಾಕ್ಷಸನ ರೀತಿಯಲ್ಲಿ ಇರುತ್ತೆ. ಅಂದರೆ ಈ ರೀತಿ ಅಡಿಕ್ಟ್ ಆಗಿಬಿಟ್ಟಿರ್ತಾರೆ. ಅಂದರೆ ಆ ಗುರಿಯನ್ನು ತಲುಪೋದಕ್ಕೆ ವಿದ್ಯಾಭ್ಯಾಸ ವಿಷಯಗಳಲ್ಲಿ ಆಗಿರಬಹುದು, ಕೆಲವೊಂದು ವಿಷಯಗಳಲ್ಲಿ ತಮ್ಮನ್ನು ತಾವು ಪ್ರೂಫ್ ಮಾಡಿಕೊಳ್ಳುವಂಥ ವಿಷಯಗಳಲ್ಲಿ ಆಗಿರ್ಬೋದು, ಕೆಲವೊಂದು ವಿಷಯಗಳನ್ನು ಅರ್ಥ ಮಾಡಿಕೊಳ್ಳುವುದರಲ್ಲಿ ತುಂಬ ಕಷ್ಟಪಟ್ಟು ಹಾರ್ಡ್ ವರ್ಕಿಂದ ಹಂತ ಹಂತವಾಗಿ ತಮ್ಮ ಜೀವನದಲ್ಲಿ ಅತ್ಯುತ್ತಮ ಸ್ಥಿತಿಗೆ ಸೇರುವಂತಹ ನಕ್ಷತ್ರದವರು ನಾವು ಈ ಮುಖ್ಯವಾಗಿ ಶತಭಿಷ ನಕ್ಷತ್ರದವರಾಗಿರ್ತಾರೆ. ಮುಖ್ಯವಾಗಿ ಶತಭಿಷ ನಕ್ಷತ್ರದಲ್ಲಿರುವಂತಹ ವ್ಯಕ್ತಿಗಳಿಗೆ ವಾದ ವಿವಾದಗಳು ಜಾಸ್ತಿ ಇರುತ್ತೆ. ಆರ್ಗ್ಯುಮೆಂಟ್ಸ್ಗೆ ಇಳಿದಿದ್ದಾರೆ ಅಂದರೆ ಅದು ಗಂಟೆ ಆಗ್ಬೋದು, ಎರಡು ಗಂಟೆ ಆಗ್ಬೋದು, ಮೂರು ಗಂಟೆ ಆಗ್ಬೋದು. ಇವರಿಂದ ಈ ವಾದ ವಿವಾದಗಳು ಮಾಡಿ ಡಿಬೇಟ್ ಮಾಡಿ ಗೆಲ್ಲೋದಕ್ಕೆ ಆಲ್ಮೋಸ್ಟ್ ಆಗಲ್ಲ ಅಂತಲೇ ಅಂದ್ಕೋಬೇಕು. ಏನೋ ಒಂದು ಪಾಯಿಂಟ್ ಇಟ್ಕೊಂಡು ಆ ವಿಷಯಗಳ ಮೇಲೆ ಅನರ್ಘಗಳವಾಗಿ ಇವರು ತಮ್ಮಲ್ಲಿರುವಂಥ ಜ್ಞಾನವನ್ನು, ತಮ್ಮ ಅಭಿಪ್ರಾಯಗಳನ್ನು, ಅನಿಸಿಕೆಗಳನ್ನು ಈ ವಾದ ವಿವಾದಗಳ ರೂಪದಲ್ಲಿ ಸ್ನೇಹಿತರೊಂದಿಗೆ ಚರ್ಚೆ ಮಾಡುವಂತಹ ಸಂದರ್ಭಗಳಾಗಿರಬಹುದು, ಸಹಚಾರಿಗಳೊಂದಿಗೆ ಸಹೋದ್ಯೋಗಿಗಳೊಂದಿಗೆ ಚರ್ಚೆ ಮಾಡುವಂಥ ಸಂದರ್ಭಗಳಾಗಿರಬಹುದು. ಈ ಶತಭಿಷ ನಕ್ಷತ್ರದಲ್ಲಿ ಯಾವ ರೀತಿ ಡಿಬೇಟಿಂಗ್ ನೇಚರ್ ಅನ್ನೋದು ಎಕ್ಸಲೆಂಟ್ ಆಗಿರುತ್ತೆ. ಒಂದು ವಿಷಯವನ್ನು ತಗೊಂಡು ಅದ್ರ ಬಗ್ಗೆ ವಿಶ್ಲೇಷಣೆ ಮಾಡುವುದರ ಅದರ ಬಗ್ಗೆ ಕೆಲವೊಂದು ಹೊಸ ವಿಷಯಗಳನ್ನು ತಿಳಿಯೋದು ಅಂದರೆ ಇವರಿಗೆ ಅಷ್ಟೊಂದು ಪುಸ್ತಕ ಜ್ಞಾನ ಆಗಿರಬಹುದು. ಪರ್ಟಿಕ್ಯುಲರ್ ವಿಷಯದ ಬಗ್ಗೆ ಆ ರೀತಿ ವಿ ವಿಸ್ಡಮ್ ನಾಲೆಡ್ಜ್ ಅನ್ನೋದು ಎಕ್ಸ್ಟ್ರಾರ್ಡಿನರಿ ಆಗಿ ಇರೋದ್ರಿಂದ ಇವರಲ್ಲಿ ವಾದ ವಿವಾದ ಮಾಡಿ ಗೆಲ್ಲೋದಂತೂ ಅತ್ಯಂತ ಸಾಧ್ಯವಾಗಿರುವಂಥ ಕೆಲಸ ಅಂತಲೇ ಹೇಳಬಹುದು. ತುಂಬ ಕಷ್ಟಪಟ್ಟು ಯಾವ ರೀತಿ ರಾಕ್ಷಸ ಗಣನ ಗಣ ಅಂತ ಹೇಳಿದ್ನಲ್ಲ, ಆ ರೀತಿ ರಾಕ್ಷಸರ ಥರ ಕಷ್ಟಪಡುತ್ತಾರೆ ಜೀವನದಲ್ಲಿ. ಅವರು ಅಂದ್ಕೊಂಡಿರುವಂಥ ಕನಸುಗಳನ್ನು ನನಸಾಗಿಸೋದಕ್ಕೆ, ಗುರಿಗಳನ್ನು ತಟ್ಟುವುದಕ್ಕೆ ಅಂದರೆ ತಲುಪೋದಕ್ಕೆ ತುಂಬ ಕಷ್ಟವನ್ನು ಪಡುವಂಥ ನಕ್ಷತ್ರದವರು ಈ ಶತಭಿಷ ನಕ್ಷತ್ರದವರು. ಇನ್ನು ವೈಯಕ್ತಿಕವಾಗಿ ನೋಡೋದಕ್ಕೆ ಒಳ್ಳೆ ತುಂಬ ಅಂದರೆ ತುಂಬ ಒಳ್ಳೆಯವರು. ವೈಯಕ್ತಿಕವಾಗಿ ಪ್ರಾಮಾಣಿಕತೆ, ಧರ್ಮಬದ್ಧವಾಗಿ ಮಾಡುವಂಥ ವಿಷಯದಲ್ಲಾಗಿರ್ಬೋದು. ಆದರೆ ಈ ರೀತಿ ವಾದ ವಿವಾದ ಅಂತ ಬಂದಾಗ, ಆರ್ಗ್ಯುಮೆಂಟ್ಸ್ ಅಂತ ಬಂದಾಗ ಇವರು ಕಂಪ್ಲೀಟಾಗಿ ಟಾಪಿಕಲ್ಲಿ ಇನ್ವಾಲ್ವ್ ಆಗಿಬಿಟ್ಟು ಕಂಪ್ಲೀಟಾಗಿ ಕೆಲವೊಂದು ವಿಷಯಗಳನ್ನು ಅಗೇನ್ಸ್ಟ್ ಮಾಡ್ತಾ ಕೆಲವೊಂದು ಅಗೇನೆಸ್ಟ್ ಮಾಡ್ತಾರೆ. ಅಂದರೆ ವಿಷಯಗಳಿಗೆ ಕೌಂಟರ್ ಕೊಡ್ತಾ ಕೆಲವೊಂದು ವಿಷಯಗಳಿಗೆ ಸೆನ್ಸ್ ಆಫ್ ಹ್ಯೂಮರ್ನ ಮಿಕ್ಸ್ ಮಾಡಿ ತುಂಬ ಇಂಪ್ರೆಸಿವ್ ಆಗಿ ಆ ವಿಷಯವೇ ಆ ವಿಷಯವನ್ನು ಪ್ರೆಸೆಂಟ್ ಮಾಡುವಂಥ ಸ್ಕಿಲ್ಸ್ ನಾವು ಶತಭಿಷ ನಕ್ಷತ್ರದಲ್ಲಿ ಕಾಣಬಹುದು. ಮುಖ್ಯವಾಗಿ ಇವರಿಗೆ ಕೂತ್ಕೊಂಡು ಮಾಡುವಂಥ ಅಂದರೆ ಒಂದು ಆಫೀಸ್, ಒಂದು ಸೈಟ್ಸ್ ಅಂದರೆ ಈ ರೀತಿ ಇದು ಒಂದು ಕುದುರೆಯ ಇವ ಅಂದರೆ ಪರ್ಟಿಕ್ಯುಲರ್ ಆಗಿ ನಕ್ಷತ್ರ ಇವರಿಗೆ ಕೂತ್ಕೊಂಡು ಮಾಡುವಂಥ ಕೆಲಸಗಳು ಇವರಿಗೆ ಅಷ್ಟೊಂದು ಅಭಿವೃದ್ಧಿಯನ್ನು ಉನ್ನತಿಯಲ್ಲಿ ತಂದುಕೊಡಲ್ಲ. ಕುದುರೆ ಥರ ಹೋ ಓಡ್ತಾನೆ ಇರ್ತಾರೆ. ಪ್ರಯಾಣ, ಜೀವನದ ಪ್ರಯಾಣದಲ್ಲಿ ತಮ್ಮ ಗುರಿ ತಲುಪುವವರೆಗೂ ಎಷ್ಟೇ ಕಷ್ಟ ಆಗಿರೋದು ಜಾಬ್ ಆಗಿರ್ಬೋದು, ಅಂದರೆ ಪ್ರಯಾಣಗಳು ಮಾಡ್ತಾ ಮಾಡುವಂಥ ಉದ್ಯೋಗದಿಂದ ಜೀವನ ಆದಾಯವನ್ನು ಪಡಿತಾ ಇರ್ತಾರೆ. ಪ್ರಯಾಣ ಮಾಡ್ತಾ ಆದಾಯಗಳಂದರೆ ಸ್ವಲ್ಪ ಸೇಲ್ಸ್ ರೇಫ್ ರೇಫ್ ಆಗಿರ್ಬೋದು ಅಥವಾ ಮಾರ್ಕೆಟಿಂಗ್ ಆಗಿರ್ಬೋದು, ಮತ್ತು ಫೀಲ್ಡ್ ವರ್ಕ್ ಆಗಿರ್ಬೋದು, ಪ್ರಯಾಣ ಮಾಡ್ತಾ ಮಾಡುವಂಥ ಚಾಲಕನಾಗಿರ್ಬೋದು, ನಿರ್ವಾಹಕರಾಗಿರ್ಬೋದು, ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟಲ್ಲಿ ವ್ಯಕ್ತಿಗಳು ಈ ರೀತಿ ಪ್ರಯಾಣಗಳು ಮಾಡ್ತಾ ಅಂದರೆ ಒಂದು ಕಡೆಯಿಂದ ಮತ್ತೊಂದು ಕಡೆ ಪ್ರಯಾಣಗಳು ಮಾಡ್ತಾ ತಮ್ಮ ಜೀವನದಲ್ಲಿ ಉದ್ಯೋಗ ಅವಕಾಶಗಳನ್ನು ಕಾಣುವಂಥ ಮುಖ್ಯವಾಗಿರುವಂಥ ವ್ಯಕ್ತಿಗಳು ಇವರ ಜೀವನದಲ್ಲಿ ಅಧಿಕ ಭಾಗವೂ ಕೂಡ ಪ್ರಮಾಣಕ್ಕೆ ಅಂದರೆ ಪ್ರಯಾಣಕ್ಕೆ ಇಂಪಾರ್ಟೆನ್ಸ್ ಕೊಡ್ತಾರೆ. ಪ್ರಯಾಣದ ಮುಖಾಂತರ ಧನಾರ್ಜನೆ ಅನ್ನೋದು ಇವರ ಕೆಲವು ಹೋಗಬೇಕು ಅನ್ನುವಂಥ ಸಂದರ್ಭಗಳಲ್ಲಿ ಕೂಡ ಸಾಕಷ್ಟು ಪ್ರಯಾಣ ಮಾಡಿ ಕೆಲವು ಪ್ರದೇಶಗಳಿಗೆ ಹೋಗುವಂಥ ಸಂದರ್ಭಗಳು, ಆ ರೀತಿ ಅವಕಾಶಗಳು ವೃತ್ತಿ ಉದ್ಯೋಗದಲ್ಲಿ ದಿನನಿತ್ಯ ಕಾಣಬಹುದು. ಮುಖ್ಯವಾಗಿ ಇವರಿಗೆ ಬಂಧು ಬಂಧುಗಳು, ಮಿತ್ರರು ಅಂದರೆ ತುಂಬ ಇಷ್ಟ. ಅವರನ್ನು ಮನೆಗೆ ಕರೆದು ಅಥವಾ ಅವರಿಗೆ ಆಹ್ವಾನ ನೀಡುವಂಥ ವಿಷಯಗಳಲ್ಲಿ ಬರಬೇ ಬರಬೇಕು, ತುಂಬ ಜನ ಬರಬೇಕು ಅಂತ ಬಯಸ್ತಾ ಇರ್ತಾರೆ. ಅವರಿಗೆ ಆತಿಥ್ಯ ಕೊಡುವುದರಲ್ಲಿ ಅದು ಒಂಥರ ತೃಪ್ತಿ. ಜನ ಒಂದು ತುಂಬ ಜನ ಮನೆಗೆ ಬರಬೇಕು, ಕರೆದ ತಕ್ಷಣ ಬರಬೇಕು ಅನ್ನೋಂಥ ಒಂದು ಹಂಬಲ ಇರುತ್ತೆ. ಆ ಬಂಧುಗಳ ಮೇಲೆ ಪ್ರೀತಿ, ನಿಸ್ವಾರ್ಥವಾಗಿರುವಂಥ ಒಂದು ಪ್ರೀತಿ ಬಂದ ತಕ್ಷಣ ಅವರಿಗೆ ಆತಿಥ್ಯ ಕೊಡುವಂಥ ಒಂದು ಮರ್ಯಾದೆಯನ್ನು ನೀಡುವಂಥ ಒಂದು ಗುಣ ಅದ್ಭುತವಾಗಿ ಶತಭಿಷ ನಕ್ಷತ್ರದಲ್ಲಿ ನೋಡಬಹುದು. ಇನ್ನು ಇವರ ಜೀವನದಲ್ಲಿ ವಾಹನ ಸೌಖ್ಯ ಅನ್ನೋದಿರುತ್ತೆ. ಮುಖ್ಯವಾಗಿ ಸಂತಾನದ ವಿಷಯದಲ್ಲಿ ನೋಡಿದರೆ ಇವರಿಗೆ ಮುಖ್ಯವಾಗಿ ಇಬ್ಬರು ಅಥವಾ ಮೂರು ಮಕ್ಕಳು, ಅಂದರೆ ಮೂರು ಸಂತಾನ ಅನ್ನೋದು ನಾವು ನೋಡಬಹುದಾಗುತ್ತೆ. ಇನ್ನು ಹೇಳಿದ್ನಲ್ಲ, ಈ ಶತಭಿಷ ನಕ್ಷತ್ರದಲ್ಲಿರುವಂಥ ಕೆಲವು ಜನಕ್ಕೆ ಕೆಲವು ಜಾತಕಗಳ ವಿಶ್ಲೇಷಣೆ ಆಗಿರ್ಬೋದು, ಈ ನಕ್ಷತ್ರದ ಅಂಶ ಆಗಿರ್ಬೋದು. ಏನಾಗಿರುತ್ತೆ ಅಂದರೆ ಇವರಿಗೆ ಆಗಿರುವಂಥ ಸಂತಾನದಲ್ಲಿ ಒಂದು ಸಂತಾನಕ್ಕೆ ಅದು ಮಾನಸಿಕವಾಗಿ ಕೆಲವೊಂದು ವಿಕಲಚೇತನರಾಗಿರ್ಬೋದು ಅಥವಾ ಶಾರೀರಿಕವಾಗಿ ಸ್ವಲ್ಪ ಬಲಹೀನ, ಇಮ್ಯುನಿಟಿ ಕಮ್ಮಿಯಾಗಿ ಸತವೂ ಕೂಡ ಅನಾರೋಗ್ಯ ಸಮಸ್ಯೆಗಳಿಂದ ಬಳಲ್ತಾ ಇರುವುದಾಗಿರ್ಬೋದು, ಅಂಗವಿಕಲ ಆಗಿರ್ಬೋದು. ಈ ರೀತಿಯಾಗಿರುವಂಥ ಸಂತಾನವು ಕೆಲವು ಜನಕ್ಕೆ ಶತಭಿಷ ನಕ್ಷತ್ರದಲ್ಲಿ ಜನ ಜನನ ಆಗುವಂಥ ಸಂದರ್ಭಗಳಿರುತ್ತೆ. ಈ ವಿಷಯಗಳನ್ನು ಗಮನದಲ್ಲಿಟ್ಕೊಳ್ಳಿ, ಇದೆಲ್ಲರಿಗೂ ಗೊತ್ತಾಗುತ್ತೆ. ಆಗುತ್ತಾ ಅಂದರೆ ಪಾರ್ಟಿಕ್ಯುಲರ್ ಆಗಿ ನಿಮ್ಮ ಜಾತಕ ಚಕ್ರದಲ್ಲಿ ವೈತಿ ವೈಯಕ್ತಿಕ ಜಾತಕದಲ್ಲಿ ಇರುವಂಥ ಗ್ರಹಸ್ಥಾನ, ಪಂಚಮ ಸ್ಥಾನ ಯಾವ ರೀತಿ ಅನ್ನೋದು ಪ್ರತ್ಯೇಕವಾಗಿ ವ್ಯಕ್ಯ ವೈಯಕ್ತಿಕವಾಗಿ ವಿಚಾರ ಮಾಡಬೇಕಾಗುತ್ತೆ. ಆದ್ದರಿಂದ ಈ ಗೋಚಾರದಿಂದ ಶತಭಿಷ ನಕ್ಷತ್ರದ ಕೆಲವೊಂದು ವಿಷಯಗಳನ್ನು ನಾವು ಇಲ್ಲಿ ನೋಡುವಾಗ ಈ ಲಕ್ಷಣಗಳು ಕಾಣಿಸ್ತಾ ಇರುತ್ತೆ. ಆದ್ದರಿಂದ ಹುಟ್ಟಿರುವಂಥ ಮಗುವಿಗೆ ಈ ರೀತಿ ಕೆಲವೊಂದು ಲೋಪದೋಷಗಳಿರುವಂಥ ಸಂದರ್ಭದಲ್ಲಿ ಆ ಮಗುವಿಗೆ ಅತ್ಯಂತ ಕೇರಿಂದ ಅತ್ಯಂತ ಪ್ರೀತಿಯಿಂದ ಸಾಕ್ತಾ ಇರ್ತಾರೆ ಈ ಶತಭಿಷ ನಕ್ಷತ್ರದಲ್ಲಿ ಇಟ್ಟಿರುವಂಥ ವ್ಯಕ್ತಿಗಳು. ಇನ್ನು ಸ್ವಲ್ಪ ರಾಹುವಿನ ನಕ್ಷತ್ರ ಶತಭಿಷ ನಕ್ಷತ್ರ ಬಂದು ರಾಹುವಿನ ನಕ್ಷತ್ರ ಆಗಿರೋದ್ರಿಂದ ಮಾತಿನ ಕಚ್ಚುಗಳು, ಮಾತಿನ ಮುಖಾಂತರವೇ ಕೆಲವೊಂದು ವಿಷಯಗಳನ್ನು ಅದ್ಭುತವಾಗಿ ಸಹಕಾರ ಮಾಡಿಕೊಳ್ಳಲ್ಲ, ಅಟ್ರಾಕ್ಟ್ ಮಾಡ್ಕೊಳ್ಳೋರಲ್ಲಿ ಇವರಿಗೆ ಇವರೇ ಸಾಟಿ ಅಂತ ಹೇಳ್ಬೋದು. ತುಂಬ ಮಾತಿನಿಂದ ಈ ಮಾರ್ಕೆಟಿಂಗ್ ಸೇಲ್ಸಲ್ಲಿ ನೋಡ್ತಾ ಇರ್ತೀವಿ, ಅವರಿಗೆ ಇರುವಂಥ ಮಾತಿನ ಬೇಗ ಬುಟ್ಟಿಗೆ ಹಾಕೊಂಡು ಬಿಡ್ತಾರೆ. ಈ ರೀತಿ ಒಂದು ನಿಪುಣತೆ, ಟಾಲೆಂಟ್, ಸ್ಕಿಲ್ಸ್ ಅನ್ನೋದು ಇವರಲ್ಲಿ ಶತಭಿಷ ನಕ್ಷತ್ರದಲ್ಲಿ ನೋಡಬಹುದು. ಇದು ಆದಿನಾಡಿ ನಕ್ಷತ್ರ ಮತ್ತು ಈ ನಕ್ಷತ್ರದ ನಾಡಿ ಬಂದು ಆದಿನಾಡಿ ಆಗಿರೋದ್ರಿಂದ ಇವರು ಎಲ್ಲ ವಿಷಯಗಳಲ್ಲಿ ಆದಿನಾಡಿ ಅಂದರೆ ಫಸ್ಟ್ ಪ್ಲೇಸಲ್ಲಿ ಬರುವಂತಹ, ಅದರ ಟಾಪ್ನಲ್ಲಿ ಬರುವಂತಹ ನಾಡಿ ಆಗಿರೋದ್ರಿಂದ ಪ್ರತಿಯೊಂದು ವಿಷಯದಲ್ಲಿ ಸ್ಪರ್ಧೆಗಳನ್ನು ಇಷ್ಟಪಡ್ತಾರೆ. ಕಾಂಪಿಟೇಷನ್ಸ್ ಅಂದರೆ ತುಂಬ ಇಷ್ಟ, ಪ್ರತಿಯೊಂದು ಕಾಂಪಿಟೇಷನಲ್ಲಿ ಟಾಪ್ ಆಗಿರ್ತಾರೆ.
ನೋಡಿದ್ರಲ್ಲ, ಶತಭಿಷ ನಕ್ಷತ್ರ ಬಂದು ಕುಂಭ ರಾಶಿಯವರಿಗೆ ಸ ಶತಭಿಷ ನಕ್ಷತ್ರ ಬರುತ್ತೆ. ಹಾಗಾಗಿ ಶತಭಿಷ ನಕ್ಷತ್ರದ ಪೂರ್ಣ ವಿವರವನ್ನು ನಾನು ತಿಳಿಸಿದ್ದೇನೆ. ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಗೆ ಇಷ್ಟ ಆಯಿತು ಅಂದರೆ ಓಂ ಶನೇಶ್ವರಾಯ ನಮಃ ಅಥವಾ ಓಂ ಗಣಪತಿಯೇ ನಮಃ ಅಂತ ಒಂದು ಕಾಮೆಂಟ್ ಮಾಡಿ. ಮತ್ತೆ ಸಿಗ್ತೀನಿ ಉತ್ತಮ ರಾಶಿ ಭವಿಷ್ಯದೊಂದಿಗೆ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ bye, take care, bye all friends.